ವೀಕ್ಷಕರಿಗೆ ನಮಸ್ಕಾರ. ಮಾಘ ಮಾಸದ ಕೊನೆಯ ಪರ್ವದಿನ ಅಂದರೆ ಮಹಾಶಿವರಾತ್ರಿಯ ಆಚರಣೆ. ಶಿವರಾತ್ರಿಯ ಆಚರಣೆ ಹೇಗೆ ಅಂತಂದರೆ, ಶಿವನಿಗೆ ಅಭಿಷೇಕ ಮಾಡುವುದರಿಂದ ನಾವು ಶಿವರಾತ್ರಿಯನ್ನು ಆಚರಿಸುತ್ತೇವೆ. ಕೆಲವರ ಮನೆಗಳಲ್ಲಿ ಫೋಟೋ ಮಾತ್ರ ಇರುತ್ತೆ. ಹಾಗಾಗಿ ಅಭಿಷೇಕ ಮಾಡಬೇಕು ಅಂತ ಇಷ್ಟಪಡೋರು ಒಂದು ಅಂಗುಷ್ಟದ ಉದ್ದ ಅಥವಾ ನಮ್ಮ ಕೈ ಮುಷ್ಟಿಯೊಳಗೆ ಮಡಚ್ಕೊಂಡ್ರೆ ಕಾಣಬಾರ್ದು, ಆ ಥರದ್ದು ಒಂದು ಶಿವಲಿಂಗವನ್ನು ಮತ್ತು ನಂದಿಯನ್ನು ಎರಡೂ ತರಬೇಕು. ತಂದಿಟ್ಟು ಯಾವುದಾದ್ರೂ ಆಗಲಿ, ಹಿತ್ತಾಳಿ ಬೆಳ್ಳಿದೇ ಆಗಲಿ ತಾಮ್ರದ್ದೇ ಆಗಲಿ, ನಾವು ಶಿವಲಿಂಗವನ್ನು ತಂದು ಆ ದಿನ ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಶಿವರಾತ್ರಿ ಅಂದರೆ ಉಪವಾಸ, ಜಾಗರಣೆ ಮತ್ತು ಈಶ್ವರನಿಗೆ ಅಭಿಷೇಕ. ಆ ದಿನ ಬೆಳಗ್ಗೆಯಿಂದ ಉಪವಾಸ ಇದ್ದು ನಾವು ಮನೆಯಲ್ಲಿ ಮಕ್ಕಳು ಎಲ್ಲ ದೊಡ್ಡವರು ಇದ್ದರೆ ಮಕ್ಕಳಿಗೆ ಆಗಲಿ ಅವರೆಲ್ಲ ಮಾತಾಡ್ತಾ ಒಂದು ಶಿವ ಪಾರ್ವತಿಯರ ಬಗ್ಗೆ, ಅವರ ಸಂಸಾರದ ಬಗ್ಗೆ ಮಾತಾಡ್ತಾ ನಾವು ಟೈಮ್ ಪಾಸ್ ಮಾಡಬೇಕು. ಹಾಗೆ ಕೆಲವ್ರಿಗೆ ರಜೆ ಇರುತ್ತೆ, ಕೆಲವ್ರಿಗೆ ರಜೆ ಇರಲ್ಲ. ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂತಂದರೆ, ಅವತ್ತು ಟಿ ವಿಯಲ್ಲಿ ಬೇಕಾದಷ್ಟು ಪ್ರೋಗ್ರಾಮ್ಸ್ ಬರ್ತಾ ಇರುತ್ತೆ, ಅಂದರೆ ಶಿವರಾತ್ರಿಗೆ ಸಂಬಂಧಪಟ್ಟ ಅದನ್ನು ನೋಡಬೇಕು. ಹಾಗೆ ಸಂಜೆಗೆ ಈಶ್ವರನಿಗೆ ಶುದ್ಧ ಜಲದಿಂದ ಅಭಿಷೇಕ ಮಾಡಬೇಕು. ಅಂದರೆ ಮೊದಲು ತಂದೆ ತಂದಿರೋದಾಗಲಿ, ಮೊದಲು ಮನೆಯಲ್ಲೇ ಇತ್ತು ಅಂದರೆ ಅಭಿಷೇಕ ಮಾಡಬೇಕು. ಹಾಗೆ ಆ ಅಭಿಷೇಕಕ್ಕೆ ಏನು ಬೇಕಪ್ಪ, ಕೆಲವರು ಬಲೆ ಬರೀ ನೀರು ಅಥವಾ ಬಿಲ್ವಪತ್ರೆ ಇಟ್ಟು ಪೂಜೆ ಮಾಡ್ತಾರೆ. ಕೆಲವರು ಹಾಲು, ಮೊಸರು, ತುಪ್ಪ, ಬಾಳೆಹಣ್ಣು ಇಟ್ಟು ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಿ ಮೂರು ದಳ ಬಿಲ್ವಪತ್ರೆಯಿಂದ ನಾವು ಪೂಜೆ ಮಾಡಬೇಕು. ಹಾಗೆ ಆವತ್ತಿನ ದಿವಸ ಹಣ್ಣುಗಳನ್ನು ನೈವೇದ್ಯಕ್ಕೆ ಇಡಬೇಕು. ಹಾಗೆ ಅಭಿಷೇಕ ಎಲ್ಲ ಮಾಡಬೇಕು. ಎಲ್ಲರೂ ಸೇರಿ ಅಭಿಷೇಕ ಮಾಡಿ ಆ ನಂತರ ಆ ಅಭಿಷೇಕ ಆದಮೇಲೆ ಮತ್ತೆ ಮತ್ತೆ ಶುದ್ಧ ಜಲದಿಂದ ಈಶ್ವರನಾಗಲಿ ನಂದಿಯನ್ನಾಗಲಿ ತೊಳೆದುಬಿಟ್ಟು ಚೆನ್ನಾಗಿ ಒಂದು ಒಳ್ಳೆಯ ಪೀಠದ ಮೇಲೆ ಅಲಂಕಾರಕ್ಕೆ ಇಟ್ಬಿಟ್ಟು, ಈಗ ಮಲ್ಲಿಗೆ ಹೂವು ಸ್ಟಾರ್ಟ್ ಆಗಿದೆ, ದಂಡೆ ಮಾಡಿಬಿಟ್ಟು ಬಿಲ್ವಪತ್ರೆ, ರೋಸು, ತುಂಬೆ ಹೂವು, ವಿಶೇಷವಾಗಿ ಸಿಕ್ಕರೆ ನಿಮಗೆ ಆ ತುಂಬೆ ಹೂವಿಂದ ಅಲಂಕಾರ ಮಾಡಿ ಪುಷ್ಪ ಅರ್ಚನೆ. ಮನೆಯಲ್ಲಿ ಒಬ್ಬರು ಅಷ್ಟೋತ್ತರ ಹೇಳ್ಕೊ ಹೇಳ್ತಾ ಇದ್ದರೆ ಇನ್ನೊಬ್ಬರು ಅದರಿಂದ ಅಷ್ಟೋತ್ತರ ಮಾಡೋದು. ಹಾಗೆಯೇ ವಿಭೂತಿ ಪುಡಿ ಸಿಗುತ್ತೆ, ಅಷ್ಟೋತ್ತರ ಬರದೇ ಇರೋರು ಯಾರೂ ಇಲ್ಲ. ಚೆನ್ನಾಗಿ ಶಿವಾಷ್ಟೋತ್ತರ ಹೇಳಿಕೊಂಡು ಆ ಅಷ್ಟೋತ್ತರದಿಂದ ಮಾಡಿರ್ತಕ್ಕಂಥ ಭಸ್ಮವನ್ನು ನಾವು ಒಂದು ಕಡೆ ತೆಗೆದಿಟ್ಕೊಂಡು ದಿನಾಲು ನಮ್ಮ ಸಂಸಾರದವರು ಎಲ್ಲರೂ ಹಣೆಗೆ ಕೆಲಸಕ್ಕೆ ಹೋಗುವಾಗ ಮನೆಯಲ್ಲೇ ಇರಲಿ ಧರಿಸ್ತಾ ಇದ್ದರೆ ನಮಗೆ ಆ ಭಗವಂತ ತುಂಬ ಒಳ್ಳೆಯದನ್ನು ಮಾಡ್ತಾನೆ. ಹಾಗೆಯೇ ಈ ಅಲಂಕಾರ ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಮಾಡಿ ಪುಷ್ಪಾರ್ಚನೆ ಟೈಮ್ ಇತ್ತು ರಜೆ ಇರೋರು ಬಿಲ್ವ ಸಹಸ್ರನಾಮ ಸಹ ಮಾಡ್ಬೋದು. ಈಗ ಸಾಕಷ್ಟು ಬಿಲ್ವಪತ್ರೆ ಸಿಕ್ಕಿತ್ತು, ವೇಸ್ಟ್ ಮಾಡೋದಕ್ಕಿಂತನೂ ಎಲ್ಲರೂ ಮನೆಯವರೆಲ್ಲ ಕೂತ್ಕೊಂಡು ಆ ಪೂಜೆ ಎಲ್ಲ ಮಾಡಿರ್ತೀವಲ್ಲ, ಆ ಸಹಸ್ರಾರ್ಚನೆ ಮಾಡಿ ನಾವು ಆ ಬಿಲ್ವಪತ್ರೆಯನ್ನು ಮತ್ತು ತಿರ್ಗಾ ದಿನ ಎಲ್ಲೂ ಯಾರೂ ತುಳಿದೇ ಇರೋ ಜಾಗದಲ್ಲಿ ಅದನ್ನು ಹಾಕಬೇಕು. ಹಾಗೆಯೇ ಮತ್ತು ಉಪವಾಸ ಅಂತ ಹೇಳ್ತೀವಿ. ಉಪವಾಸ ಅಂತ ಹೇಳಿ ವಯಸ್ಸಾಗಿರುತ್ತೆ, ಬಿ ಪಿ, ಶುಗರು, ಕೆಲವೊಂದು ಅನೇಕ ಗೊತ್ತಿಲ್ಲದೆ ಇರೋ ಕಾಯಿಲೆಗಳು ಇರ್ತವೆ. ಅವನ್ನೆಲ್ಲ ಇಟ್ಕೊಂಡು ನಾವು ಉಪವಾಸ ಮಾಡೋದು ಅದೆಲ್ಲ ಮಾಡಬಾರ್ದು. ಏನು ಮಾಡಬೇಕಪ್ಪ ಅಂದರೆ ಎಷ್ಟಾಗುತ್ತೋ ಅಷ್ಟು ಅದು ಹಾಲು, ಹಣ್ಣು, ಅವಲಕ್ಕಿ, ಆ ಥರದ್ದು ಅನ್ನ, ಆ ಥರ ಸಾತ್ವಿಕ ಪದಾರ್ಥಗಳನ್ನು ನಾವು ತೆಗೆದುಕೊಂಡು ಅವತ್ತಿನ ದಿವಸ ನಾವು ಕಳೀಬೇಕು. ಸಂಜೆ ಪೂಜೆ ಮಾಮೂಲಿ. ಈಶ್ವರನಿಗೆ ಸಂಜೆ ಪೂಜೆನೇ ಶ್ರೇಷ್ಠ. ಅದು ಮಹಾಶಿವರಾತ್ರಿಯ ದಿನ. ಆ ಪ್ರದೋಷ ವೇಳೆಯಲ್ಲಿ ಅಂತ ಅಂದರೆ ನಾವು ಪೂಜೆ ಇನ್ನೂ ಒಳ್ಳೆಯದು. ಕೆಲವೊಂದು ಕಡೆ ದೇವಸ್ಥಾನಗಳಲ್ಲಿ ಸಂಜೆ ಆರರಿಂದ ಬೆಳಗ್ಗೆ ಆರರವರೆಗೂ ಸಹ ಈ ಶಿವರಾತ್ರಿಯ ದಿನ ಅಭಿಷೇಕಗಳು ನಡೀತಾ ಇರುತ್ತೆ. ಹೇಗಪ್ಪ ಅಂತಂದರೆ ನಾಲ್ಕು ಜಾಮದ ಪೂಜೆಗಳು ಮಾಡ್ತಾರೆ. ಕೆಲವರು ಮನೆಯಲ್ಲೂ ಸಹ ಆಚರಿಸ್ತಾರೆ. ಹಾಗೆಯೇ ಶಿವರಾತ್ರಿಯ ವಿಶೇಷ ದಿನಗಳು ಏನಪ್ಪ ಅಂತಂದರೆ ಕೆಲವರು ಈಶ್ವರನ ಹುಟ್ಟಿದ ದಿನ ಅಂತ ಸಹ ಹೇಳ್ತಾರೆ. ಹಾಗೆಯೇ ಕೆಲವು ಕಡೆ ಸಾಕ್ಷಾತ್ ಶಿವಪಾರ್ವತಿಯರು ಕಲ್ಯಾಣ ಆದ ದಿನ ಅಂತನೂ ಸಹ ಹೇಳ್ತಾರೆ. ಹೀಗೆಯೇ ಕೆಲವು ಕೆಲವು ಕೆಲವೊಂದು ಕಡೆ ಕೆಲವೊಂದು ವಿಚಾರಗಳು ನಮಗೆ ಗೊತ್ತಿರೋದನ್ನು ನಾನು ಹೇಳ್ತಾ ಇದ್ದೀನಿ. ಶಿವಪಾರ್ವತಿಯರು ಕಲ್ಯಾಣ ದಿನ ಮತ್ತು ಮಿಲನ ಆದ ದಿನ ಅಂತಲೂ ಸಹ ಹೇಳ್ತಾರೆ mahashivaratri. ಮತ್ತು ಹಾಗೆಯೇ ಶಿವನು ತಾಂಡವ ನೃತ್ಯವನ್ನು ಶುರು ಮಾಡಿದ ದಿನ ಅಂತ ಸಹ ಕೆಲವು ಕಡೆ ಹೇಳ್ತಾರೆ. ಹಾಗೆಯೇ ಶಿವನು ಹಾಲಾಹಲವನ್ನು ಸಹ ಈ ದಿನವೇ ಕುಡಿದಿದ್ದು ಅಂತ ಸಹ ಹೇಳ್ತಾರೆ. ಹಾಗಾಗಿ ಶಿವ ಅಷ್ಟೊಂದು ಬಿಸಿಯಾಗಿ ಇರ್ತಾನೆ. ಆ ಕಂಠದಲ್ಲಿ ತನ್ನ ಹಾಲಾಹಲವನ್ನು ಒಂದು ಉಂಡೆಯ ರೂಪದಲ್ಲಿ ಮಾಡಿ ಇಟ್ಕೊಂಡಿರ್ತಾನೆ. ಹಾಗಾಗಿ ಆ ಆ ಶಿವನು ಹೆಚ್ಚು ತಣ್ಣಗಿರಲಿಕ್ಕೆ ಬಯಸೋದ್ರಿಂದ ಹಿಮಾಲಯದಲ್ಲಿ ಮಂಜು ಪರ್ವತದಲ್ಲಿ ಆ ಮಹಾದೇವ ವಾಸ ಮಾಡ್ತಾ ಇರ್ತಾನೆ. ಹಾಗೆಯೇ ಹಾಗಾಗಿ ನಾವು ಏನು ಮಾಡಬೇಕಪ್ಪ ಅಂದರೆ ಈಶ್ವರನಿಗೆ ಯಾವಾಗಲೂ ಮನೇಲಿ ದಿನ ಆಗಲಿ ಅಥವಾ ಸೋಮವಾರ, ಗುರುವಾರ ಪ್ರದೋಷ ಟೈಮಲ್ಲಿ ಸಂಜೆ ಮೂರು ಅಥವಾ ಆರು ಉದ್ಧರಣೆ ನೀರನ್ನು ಈಶ್ವರನಿಗೆ ಹಾಕೋದ್ರಿಂದ, ಹಾಕಿ ಅಭಿಷೇಕ ಮಾಡೋದ್ರಿಂದ ಈಶ್ವರ ತಂಪಾಗ್ತಾನೆ, ಒಳ್ಳೆಯ ರೀತಿಯ ಫಲಗಳನ್ನು ಕೊಡ್ತಾನೆ. ತನ್ನ ಮಗ ಕುಮಾರಸ್ವಾಮಿ ಅಂದರೆ ಈಶ್ವರನಿಗೆ ಅಂದರೆ ಶಿವಪಾರ್ವತಿಯರಿಗೆ ತುಂಬ ಇಷ್ಟ. ಆ ಶಿವ ಕುಮಾರಸ್ವಾಮಿಯನ್ನು ಎಷ್ಟು ಪ್ರೀತಿ ಮಾಡ್ತಾನೋ ಅಷ್ಟೇ ಪ್ರೀತಿಯನ್ನು, ಭಕ್ತಿಯನ್ನು ಹಾಗೆಯೇ ನಾವು ಪೂಜೆ ಮಾಡೋದ್ರಿಂದ ಅಷ್ಟೇ ಪ್ರೀತಿಯನ್ನು ನಮಗೆ ಕೊಡ್ತಾನೆ. ಹಾಗೆಯೇ ನಮ್ಮ ಮನೆಯಲ್ಲಿ ಏನು ಪದ್ಧತಿ ಇರುತ್ತೆ ಹಾಗೆ ಹಣ್ಣುಗಳನ್ನು ನೈವೇದ್ಯ ಮಾಡಿ, ಮತ್ತು ಉಜ್ಜಯಿನಿಯಲ್ಲಿ ನೀವೇ ನೋಡ್ತೀರ ಚಿತಾಭಸ್ಮದಿಂದ ಭಸ್ಮಾರ್ಚನೆಯನ್ನು ಮಾಡ್ತಾರೆ. ಹಾಗೆಯೇ ನಾವು ಸಹ ಮನೆಯಲ್ಲಿ ಎಲ್ಲ ಅಲಂಕಾರ ಮಾಡಿರ್ತೀವಲ್ಲ, ಅದಕ್ಕೆ ಒಂದು ತೆಳ್ಳು ತೆಳು ಬಟ್ಟೆಯಲ್ಲಿ ಭಸ್ಮವನ್ನು ಹಾಕಿ ಅದರಿಂದ ನಾವು ಮಾಡಿರ್ತಕ್ಕಂಥ ಅಲಂಕಾರಕ್ಕೆ ಭಸ್ಮಾರ್ಚನೆಯನ್ನು ಮಾಡ್ಬೋದು.
ಹೀಗೆ ಮಾಡ್ತಾ ನಾವು ಅವತ್ತಿನ ದಿನ ಕೊನೆಯದಾಗಿ ಈಶ್ವರನಿಗೆ ಎಲ್ಲ ರೀತಿ ಪೂಜೆ ಎಲ್ಲ ಆದಮೇಲೆ ಅಂದ್ಕೋಬೋದು, ಎಷ್ಟು ಪೂಜೆ ಮಾಡಿದರೂ ಭಗವಂತ ಏನು ನಮಗೆ ಒಳ್ಳೆಯ ಫಲಗಳನ್ನು ನೀಡ್ತಿಲ್ಲ ಅಂತ. ಹಾಗೆಲ್ಲ ಅಂದ್ಕೊಳ್ಳೋದು ಬೇಡ. ಭಗವಂತನೇ ಸಾಕ್ಷಾತ್ ಬಂದು ನಮಗೆ ಪರಿಹಾರ ಮಾಡೋದು ಬೇಡ. ನಾವು ಮಾಡ್ತಕ್ಕಂಥ ಪೂಜೆಯಿಂದನೇ ಭಗವಂತ ನಮಗೆ ಆ ಪ್ರೇರಣೆಯನ್ನು ಕೊಡ್ತಾನೆ, ಶಕ್ತಿಯನ್ನು ಕೊಡ್ತಾನೆ. ಸಮಸ್ಯೆಗಳನ್ನಾಗಲಿ ಯಾವುದೇ ರೀತಿಯ ಒಂದು ನಮ್ಮ ಬಯಕೆಗಳನ್ನು, ನಮ್ಮ ಯಾವುದೇ ಒಂದು ಆಗಬೇಕಾಗಿರೋ ಕೆಲಸಗಳನ್ನು ಸರಾಗವಾಗಿ ನಡೆಸಲು ಅನುಕೂಲ ಮಾಡಿಕೊಡ್ತಾನೆ. ಹೀಗೆಯೇ ನಾವು ಈ ದಿನ ವಿಶೇಷವಾಗಿ ಉಪವಾಸ, ಜಾಗರಣೆ ಹಾಗೂ ಆ ಅಭಿಷೇಕವನ್ನು ಮಾಡ್ತಾ ಈ ದಿನವನ್ನು ಕಳೆದು ಹೀಗೆ ಎಲ್ಲರೂ ಶ್ರದ್ಧಾ ಭಕ್ತಿಯಿಂದ ಮಹಾಶಿವರಾತ್ರಿಯನ್ನು ಆಚರಿಸೋಣ ಎಂದು ಹೇಳುತ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವೀಕ್ಷಕರೇ, ಧನ್ಯವಾದಗಳು. ನಮಸ್ಕಾರ.